ಇವು ಇವು ಹೆಂಗ್ ಕ್ವಿಂಟಲ್ ಆಗ್ಯಾವ ಇವು? ಇಂಥ ಮಾಲ್.
ಹರಳದ.
ನಮಸ್ಕಾರ ನನ್ನ ಎಲ್ಲ ರೈತರಿಗೂ. ಬಸವನ ಬಾಗೇವಾಡಿ ಮಾರ್ಕೆಟ್ ನೋಡಿ, ಈರುಳ್ಳಿ ಮಾರ್ಕೆಟ್ ಇದು. ಇಲ್ಲಿ ನೋಡ್ತಾ ಇರ್ಬೋದು, ಆ ರೈತ ಹೇಳಿದ್ದು ಕೇಳಿದ್ರೆ ನನಗೆ ಒಂಥರ ಮೈ ಜುಮ್ ಅಂತು. ಇಂಥ ಒಳ್ಳೆಯ ಈರುಳ್ಳಿ ಗಡ್ಡೆಗಳು ನೋಡಿದ್ರೆ ನಿಮ್ಗೆ ಯಾವ ರೀತಿ ಕಾಣ್ತಾ ಇದೆ ನೋಡ್ಬೋದು. ಇಂಥ ಒಳ್ಳೆಯ ಗಡ್ಡೆಗೆ ಪ್ರತಿ ಕ್ವಿಂಟಲ್ಗೆ ಎಂಟುನೂರ ಐವತ್ತು ರೂಪಾಯಿ ಅಂತಂದ್ರೆ ರೈತರು ಎಷ್ಟು ಸಮಸ್ಯೆ ಅನುಭವಿಸ್ತಿದ್ದಾರೆ ಅಂತ ಅವರಿಗೆ ಮಾತ್ರ ಗೊತ್ತು ನೋಡಿ ಫ್ರೆಂಡ್ಸ್. ಇದು ತುಂಬಾ ಅಂದ್ರೆ ತುಂಬಾ ಬೇಜಾರಾಯ್ತು ನನಗೂ ಕೂಡ. ಸರ್ಕಾರ ಏನ್ ಮಾಡ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಸ ನಮ್ಮ ಕರ್ನಾಟಕ ಅಂದ್ರೆ ನಮ್ಮ ಕರ್ನಾಟಕ ಸರ್ಕಾರವು ರೈತರಿಗೆ ಒಂದು ಒಳ್ಳೆಯ ಬೆಂಬಲ ಬೆಲೆ ಕೊಡ್ಬೇಕಂತ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ರಿಕ್ವೆಸ್ಟ್ ಅಂತಾನೆ ತಿಳ್ಕೊಂತೀನಿ, ಮನವಿ ಅಂತಾನೆ ತಿಳ್ಕೊಂತೀನಿ ನೋಡಿ. ಇಂತಹ ಒಳ್ಳೆಯ ಈರುಳ್ಳಿ ಮಾಲ್ಗೆ ಕೇವಲ ಎಂಟುನೂರ ಐವತ್ತು ರೂಪಾಯಿ ಮಾರ್ಕೆಟ್ ಅಂತಂದ್ರೆ ರೈತರಿಗೆ ಎಷ್ಟು ಸಮಸ್ಯೆ ಆಗಿರಬಹುದು ಅಲ್ವಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಆಗ್ತಾ ಇಲ್ಲ.